ಗೌರಮ್ಮ, ಒಂದಿಟ್ಟು ಒಬ್ಬಟ್ಟಿನ ಸಾರು ಐತೆ ಅಂದಲ್ಲ, ಬಿಡೆ ಒಂದು ತೊಟ್ಟ ಇದ್ರೆ. ಏ ಇಲ್ಲ, ನಾನು ಕುದಿ ಹಚ್ಚಿದ್ನ, ಕುದಿ ಹಚ್ಚಿ ಈಗ ಬಿಸಿ ಅನ್ನ ಮಾಡ್ಕೊಂಡು ಉಂಡೆ. ನಾನು ನೆನ್ನೆ ಸಹ ಇನ್ನು ಐತೆ ಅಂದೆ ಸ್ಯಾನೇನ ಒಲೆ ಮ್ಯಾಕ್ ಇಕ್ಕಿದ್ನ, ಇಕ್ಕಿ ನಾನು ಮರ್ತದೆ ಸುಮ್ಮನಾಗಿದ್ದೆ. ಅದೆಲ್ಲ ಕುದ್ದು ಕುದ್ದು ಗಟ್ಟಿಗಾಗಿತ್ತು. ಈಗ ಬಿಸಿ ಅನ್ನ ಮಾಡ್ಕೊಂಡು ಉಂಡು ನಾನು ಹಂಗೆ ತೊಳೆದಿತ್ತಿ. ಇಲ್ಲ ಕಣ ಮಂಜಕ್ಕ, ಬಿಡ್ತಿದ್ದೆ ಇದ್ದಿದ್ರೆ, ನಾನೇನಿಲ್ಲ ಅಂತಿರ್ಲಿಲ್ಲ. ಯಾಕೆ ನೀನು ಮಾಡಿರ್ಲಿಲ್ಲ ಹಬ್ದಾಗೆ? ಏ, ನಾನು ಉಂಬಲ್ಲ ಸೀಪ್ರನ, ಉಂಬಕ್ಕಾಗಲ್ಲ ನನಗೆ, ಸ್ವೀಟ್ ಅಂದರೆ ಆಗಲ್ಲ. ಅದಕ್ಕೆ ನೀನು ಒಬ್ಬಟ್ಟಿನ ಸಾರು ನಾನು ಹಬ್ದಾಗೆ ಮಾಡಿದ್ದೆ, ಎಷ್ಟೊಂದು ಐತೆ ಅಂದಲ್ಲ, ಅದಕ್ಕೆ ಬಿಡು ಒಂದು ತೊಟ್ಟು ಬಿಡ್ತಾಳೆ ಅಂತ. ಒಬ್ಬಟ್ಟಿನ ಸಾರು ಅಂದರೆ ಇಷ್ಟ ನನಗೆ, ಅದಕ್ಕೆ ನಾನು ಬಂದೆ. ತೊಟ್ಟು ಬಿಡಿಸ್ಕೊಂಡು ಹೋಗೋಣ ಅಂತ ಹೇಳಿ ನಾನು ಮಾಡಿರಲಿಲ್ಲ ಹಬ್ದಾಗೆ. ಪಾಯಸ ಮಾಡಿ ಒಂದಿಟ್ಟು ಚಿತ್ರಾನ್ನ ಮಾಡಿ ಪಕಡ ಮಾಡ್ಕೊಂಡಿದ್ದೆ. ಒಬ್ಳಿಗೆ ಯಾರು ಮಾಡ್ತಾರೆ ಅಂತ ನಾನು ಅದೇ ಸುಮ್ಮನೆ ಆಗ್ತೀನಿ. ಒಬ್ಳಿ ಮಾಡಕ್ಕೆ ಬೇಜಾರು ಕಣ ಗೌರಮ್ಮ. ಯಾತನ ಅಲ್ಲ, ನೀನೇನೆ ತಾಯಿ ಹಬ್ದಾಗ, ಯುಗಾದಿ ಹಬ್ದಾಗೆ ಊರೆಲ್ಲ ಒಬ್ಬಟ್ಟು ಮಾಡಿರು, ನೀನು ಮಾಡಿಲ್ಲ. ಹೇಳತ್ತ, ಇಲ್ಲಾಂದ್ರೆ ಇದ್ದಿದ್ರೆ ಕೊಡ್ತಿದ್ದೆ. ಕುದಿ ಹಚ್ದಂಗೆಲ್ಲ ಚೆನ್ನಾಗಿರೋದು ಒಬ್ಬಟ್ಟಿನ ಸಾರು. ನೆನ್ನೆ ಮರ್ತದೆ ಸುಮ್ಮನಾಗಿದ್ದೆ. ಅದು ಕುದ್ದು ಕುದ್ದು ಒಂದು ಈಟೆ ಇಟ್ಟು ತಳದಾಗ ಉಳ್ಕೊಂಡಿತ್ತು. ನಾನು ಈಗ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಉಂಡು ತೊಳೆದಿತ್ತೆ ಕಣ ಮಂಜಕ್ಕ. ಕೊಡ್ತಿದ್ದೆ ಒಬ್ಬಟ್ಟಿನ ಸಾರ, ಏನದೇನೇನು ಇದಲ್ಲ. ನೀನು ನೆನ್ನೆ ಸಹ ಎಷ್ಟೊಂದು ಐತ್ ಕಣ್ ಮಂಜಕ್ಕ, ಸ್ಯಾನೆ ಬಸ್ಕೊಂಡಿದ್ದೆ. ಒಬ್ಬಟ್ಟಿನ ಸಾರು ಚೆನ್ನಾಗಿತ್ತು ಹಂಗೇನೆ, ಎಷ್ಟು ಚೆನ್ನಾಗಿತ್ತು, ಇನ್ನ ಎಷ್ಟೊಂದು ಐತೆ ಅಂದಲ್ಲ, ಅದಕ್ಕೆ ತೆಗಿ ಅನ್ನ ಮಾಡಿದ್ನ ಬಿಸಿ ಅನ್ನನ, ಅದಕ್ಕೆ ಒಂದು ತೊಟ್ಟು ಬಿಡಿಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದು. ಯಾಕೆ ಮಂಜಕ್ಕ ಹೆಂಗೆ ಕೇಳ್ತಾ ಐತಿ ಗೌರಕ್ಕ? ಯಾಕಿಲ್ಲ ಕಣೆ ಸೆಂತಮ್ಮ, ನೆನ್ನೆ ದಿನ ಗೌರಮ್ಮ ಒಬ್ಬಟ್ಟಿನ ಸಾರು ಎಷ್ಟೊಂದು ಐತೆ ಕಣ್ ಮಂಜಕ್ಕಯ್ಯ, ಎಷ್ಟು ಚೆನ್ನಾಗಿತ್ತು ಹಂಗೇನೆ ಎಷ್ಟೊಂದು ಬಸ್ಕೊಂಡಿದ್ದೆ ಅಂದ್ಲ. ಅದಕ್ಕೆ ನಾನು ಈಗ ಬಿಸಿ ಅನ್ನ ಮಾಡಿದ್ದೆ ನೆನೆಸ್ಕೊಂಡೆ, ಗೌರಮ್ಮ ನೆನ್ನೆ ಒಬ್ಬಟ್ಟಿನ ಸಾರು ಐತೆ ಅಂದ್ಲಲ್ಲ, ಅದಕ್ಕೆ ತೆಗಿ ಬಿಡಿಸ್ಕೊಂಡು ಹೋಗೋಣ ಒಂದೀಟ ಅಂತ ಹೇಳಿ ಬಂದೆ. ಅವಳು ಇಲ್ಲ ಅಂತಂದ್ಲು. ನಿಮ್ಮ ಮನೆಗೆ ನಾನು ಐತೆ ಹಬ್ದಾಗ್ಳದು ಒಬ್ಬಟ್ಟಿನ ಸಾರು? ಓ, ಹಬ್ದಾಗಳು ನಿನ್ನ ಇಕ್ಕೆಮಕ್ಕಾಗುತ್ತೆ. ಏ ಹಬ್ದಾಗ್ಳದ್ ನೀನು ಕುದಿ ಹತ್ತಿಸ್ದಂಗೆಲ್ಲ ಕುದಿ ಹತ್ತಿಸ್ದಂಗೆಲ್ಲ ಒಬ್ಬಟ್ಟಿನ ಸಾರು ಹೆಂಗಿರುತ್ತೆ ಹಂಗೆ ಬಿಸಿ ಮಾಡ್ದಂಗೆಲ್ಲ ಅನ್ನ. ಚೆನ್ನಾಗಿರುತ್ತಮ್ಮ, ಎಷ್ಟು ಚೆನ್ನಾಗಿರುತ್ತೆ ಹಂಗೇನಿ. ನಾನು ಹಬ್ದಾಗಿ ಲಕ್ಕಮ್ಮರ ಮನೆ ಇಸ್ಕೊಂಡಿದ್ದೆ. ಅವಳು ಕೊಟ್ಟಿದ್ಲು ಎರಡು ಒಬ್ಬಟ್ಟು, ಒಬ್ಬಟ್ಟಿನ ಸಾರು, ಹಪ್ಪಳ, ಸಂಡಿಗೆ ಎಲ್ಲ ಕೊಟ್ಟಿದ್ಲು. ಅವತ್ತು ಅವಳು ಕೊಟ್ಟಿದ್ಲ, ಉಂಡಿದ್ದೆ. ಅದಕ್ಕೇನೆ ಒಬ್ಬಟ್ಟಿನ ಸಾರು ತಂಗ್ಳು, ಒಬ್ಬಟ್ಟಿನ ಸಾರು ಚೆನ್ನಾಗಿರುತ್ತೆ, ಅದಕ್ಕೆ ಯಾರ ಮನೆಗಾನ ಒಂದು ತೊಟ್ಟಿದ್ರೆ ಇಸ್ಕೊಳೋಣ ಅಂತ. ಹಂಗಾರೆ ನಿಮ್ಮ ಮನೆಯಾಗೂ ಇಲ್ವೇನು? ಏ ಇಲ್ಲಮ್ಮ, ನಾನು ಒಂದು ಈಟೇಟ್ ಬಸ್ಕೊಂಡಿದ್ದೆ. ಇಲ್ಲ, ಇದ್ದಿದ್ರೆ ಕೊಡ್ತಿದ್ದೆ. ನನಗೆ ಇಷ್ಟ ಒಬ್ಬಟ್ಟಿನ ಸಾರು ಅಂದರೆ. ಅದಕ್ಕೆ ಬಂದೆ ನಾನು. ಗೌರಮ್ಮ ನೆನ್ನೆ ಸಂಗ ಅಂತಿದ್ಲ, ಅದಕ್ಕೆ ಬಂದೆ. ಏ ಎಂಥರ್ಗೂ ಇಷ್ಟ ಹೇಳು, ಒಬ್ಬಟ್ಟಿನ ಸಾರು ಅಂದರೆ ಬಲ್ ಇಷ್ಟ. ಬಿಸಿ ಅನ್ನಕ್ಕೂ ಅದಕ್ಕೂ ಚೆನ್ನಾಗಿರುತ್ತೆ. ನಾನು ಅದಕ್ಕೆ ಸ್ಯಾನೆ ಬಸ್ಕೊಂಡಿದ್ದಮ್ಮ, ನೆನ್ನೆ ಮರ್ತು ಗ್ಯಾಸಿನ ಮ್ಯಾಕ್ ಇಕ್ಕಿ ಇಲ್ಲಿ ಮಾತಾಡ್ತಾ ನಿಂತ್ಕೊಂಡೆ, ಯಾರು ಕೂಟನ ಒಳಗೆ ಓಟು ಹಿಂಬ್ರಿಕೊಂಡು ಹೋಗಿತ್ತು. ನಾನು ಉಂಡೆ ಬಿಸಿ ಅನ್ನಕ್ಕೆ ಅದನ್ನೇ ಗಟ್ಟೆಂದ ಹಾಕ್ಯಂಡು ಹಂಗೆ ಉಂಡು ಒಟ್ಟು ತೊಳ್ದಿತ್ತಿ. ಏನು ಮಾಡೋಣ, ಒಟ್ಟುನು ಗ್ಯಾಸಿನ ಮ್ಯಾಕ್ ಇಕ್ಕದೆ ಮರಿತೀವಿ, ಒಂದು ಮಿನಿಟ್ ಮಾರುವಲ್ಲ, ಅದಕ್ಕೆ ಬಿಡತ್ತ. ನಾನೇನೋ ಬಂದೆ. ಏನು ಸಾರು ಮಾಡಿದ್ದೆ ಅಂತಮ್ಮ? ಬೇರೆದು ಯಾತ ಒಂದು ತೊಟ್ಟಿದ್ರೆ ಕೊಡೆ. ಏ, ನಾನು ಸಾರು ಮಾಡಕ್ಕೆ ಹೋಗ್ಲಿಲ್ಲ ಕಣ್ ಮಂಜಕಯ್ಯ. ನಾನು ಪಲಾವಿನ ತರಕಾರಿ ಇತ್ತಾ, ಅದಕ್ಕೆ ಪಲಾವ್ ಮಾಡಿದ್ದೆ, ಸಾರು ಮಾಡಿಲ್ಲ ನಾನು. ಬಿಡತ್ಲಾಗಿ. ಅಲ್ಲೆಲ್ಲ ನಾ ಯಾರ ಮನೆಗಾನ ಒಂದು ತೊಟ್ಟಿಸ್ಕೊಂತೀನತ್ತ.
ಅಲ್ಲ ಕಣಿ ಶಾಂತಮ್ಮ, ಏನು ಹಂಗೆ ನಿಮ್ಮ ಮನೆ ತಾರಾಡ್ತಾಳಲ್ಲ ಲೋಟ ಇಟ್ಕೊಂಡು ಸಾರಿಗೆ. ನಾನು ನೆನ್ನೆ ಸಹ ಒಬ್ಬಟ್ಟಿನ ಸಾರು ಎಷ್ಟು ಚೆನ್ನಾಗಿತ್ತು, ಸ್ಯಾನೆ ಬಸ್ಕೊಂಡಿದ್ದೆ, ಇನ್ನೂ ಐತೆ ಅನ್ನ. ಅದಕ್ಕೆ ಅಲ್ಲಿ ಲೋಟ ಹಿಡ್ಕೊಂಡು ಬಂದವಳಿ ಒಬ್ಬಟ್ಟಿನ ಸಾರು ಬಿಡು ಅಂತ. ಹ್ಞೂ, ನಾನು ಇತ್ತು, ಅದಕ್ಕೆ ಇನ್ನೂ ಇಲ್ಲ ಅಂದು. ಹ್ಞೂ, ಯಾರು ಬಿಡ್ತಾರೆ ನೋಡಿ. ಹಬ್ದಾಗಿ ಊರೆಲ್ಲ ಬೆಳಕಳಾಕಿ ಗನ್ವಾಗಿ ಮಾಡಿವ್ರಿ. ಹ್ಞೂ, ಉಂಬಲ್ವಂತಿ. ಗನ್ವಾಗಿ ಏಳು ಕೊಟ್ಲಂತ ಲಕ್ಕಮ್ಮ, ಎರಡು ಒಬ್ಬಟ್ಟು ತಿಂದ್ಲಂತಿ. ನಾನು ಸೀಪ್ರ ತಿಂಬಲ್ಲ, ಅದಕ್ಕೆ ಮಾಡಿರಲಿಲ್ಲ ಅಂತಾಳೆ. ಹ್ಞೂ, ಬಲೆ ಇದ್ರಂತಾಳ್ ಕಣೆ ಈ ಮಂಜಕ್ಕ. ಏ, ನಮ್ಮ ಮನೆಯಾಗಿತ್ತು, ನಾನು ಕೊಡಲಿಲ್ಲ. ಹ್ಞೂ, ನೋಡಮ್ಮ, ಬರೀ ಮನ್ಮಂತಕ್ಕೆ ಮನ್ಮಂತಕ್ಕೆ ಓಡಾಡೋದೀನಿ. ನನಗೆ ಒಬ್ಬಟ್ಟಿನ ಸಾರು ಅಂದ್ರೆ ಇಷ್ಟ ಅಂತಾಳೆ. ಇಷ್ಟ ಅಂಬಳು ಮಾಡ್ಕೊಂಡು ಉಣ್ಬೇಕ. ಒಂದು ಲೋಟ ಹಾಕಿರಿ ಓಡೋಡೋಗುತ್ತೆ. ಒಂದು ಲೋಟ ಬೆಳಕಳು ಹಾಕಿರಿ ಒಂದು ದಿವಸ ಒಬ್ಬಟ್ಟುನು ಆಗ್ತವೆ, ಸಾರುನು ಆಗುತ್ತೆ. ಹ್ಞೂ, ನೋಡಮ್ಮ, ಹಬ್ಬದ ಸಮೇತ ಮಾಡಿಲ್ವಲ್ಲ, ಕಂಗಲ್ ಗೆಟ್ಲೌಡಿ. ನಾನು ಅದಕ್ಕೆ ಊರೆಲ್ಲ ಮಾಡಿತ್ತಮ್ಮ, ನೀನು ಮಾಡಿಲ್ಲ ಅಂತಂದು. ಹ್ಞೂ, ನೆನ್ನೆ ಸಂಜೆ ಯಾರ ತಗ ಮಾತಾಡ್ತಿದ್ವಿ. ಹ್ಞೂ, ಆಲೆ ಹಂಗೆ ಅಂದೆ ನಾನು ಒಬ್ಬಟ್ಟಿನ ಸಾರು ಇತ್ತು ಅಂತ. ನೋಡಮ್ಮ, ಆಲೆ ಅದಕ್ಕೆ ಲೋಟ ಹಿಡ್ಕೊಂಡು ನನಗೆ ಒಬ್ಬಟ್ಟಿನ ಸಾರು ಅಂದ್ರೆ ಇಷ್ಟ ಅಂತ ಬಂದವಳೆ. ಹ್ಞೂ, ಹಬ್ದಾಗ ಆಲೆ ಯಾರ್ಯಾರ ಮನೆಗೆ ಇಸ್ಕೊಂಡು ಉಂಡ್ಲ ಕಣೆ. ಲಕ್ಕಮ್ಮ ಬೇರೆ ಕೊಟ್ಟವಳೆ, ಅವಳು ಬೇರೆ ಕೊಟ್ಟಿರ್ತಾಳೆ ರೇಣುಕಮ್ಮ. ಹ್ಞೂ, ಅವ್ರ ತಗೆಲ್ಲ ಇಸ್ಕೊಂಡು ಉಂಡಿರ್ತಾಳೆ ನೋಡಮ್ಮ. ಹ್ಞೂ, ಒಟ್ಟು ಯಾರು ಮಾಡ್ತಾರೆ ಅಂತ ಮೈನೋ ತಕೊಂಬಕ್ಕೆ ಹೋಗಲ್ಲ, ಮಾಡಿರೋರ್ತಾಗೆ ಇಸ್ಕೊಂಡು ಹೋಗಿ ಉಂಬಕ್ಕೆ ಬರ್ತಾಳೆ. ಹ್ಞೂ, ಬಿಸಿ ಅನ್ಕೋ ಅದ್ಕೂ ಎಷ್ಟು ಚೆನ್ನಾಗಿರುತ್ತೆ ಅಂತಾಳೆ. ಉಂಬಳು ಮಾಡ್ಕೊಂಡು ಉಣ್ಬೇಕಮ್ಮ. ಕಂಡರು ಅಯ್ಯೋ, ಯಾರು ಕೊಡ್ತಾರೆ ಇವಳಿಗೆ? ಯಾತ್ರೆ ತಾಯಿ ಹಂಗೆ ಬೈಕ್ಯಂತೀರ ಗೌರಮ್ಮ ಶಾಂತಮ್ಮ ಇಬ್ರಾಳುನು? ಈಗ ಇವಳು ಮಂಜಕ್ಕ ಒಬ್ಬಟ್ಟಿನ ಸಾರು ಅಂದ್ರೆ ಇಷ್ಟ ನನಗೆ, ಒಂದಿಟ್ಟು ಒಬ್ಬಟ್ಟಿನ ಸಾರು ಇದ್ರೆ ಕೊಡ್ರಿ ಹಬ್ದ ಉಳಿದು ಅಂತ ಬಂದವಳೆ. ಹ್ಞೂ, ಕುದಿ ಹತ್ತಿಸ್ದಂಗಿಲ್ಲ, ಕುದಿ ಹತ್ತಿಸ್ದಂಗಿಲ್ಲ, ಚೆನ್ನಾಗಿರುತ್ತೆ ಒಬ್ಬಟ್ಟಿನ ಸಾರು, ಕೊಡ್ರಿ ಅಂತ ಬಂದವಳೆ. ಹ್ಞೂ, ನಮ್ಮ ಮನೆಗಿತ್ತು, ನಾನು ಇಲ್ಲ ಅಂದಿ. ಹ್ಞೂ, ಏನು ಮನ್ ಮನೆಗೆ ಓಡಾಡ್ತಾಳಲ್ಲ ಲಸ್ಮಕ್ಕಾಯಿ ಲೋಟ ಇಟ್ಕೊಂಡು ಸಾರಿಗೆ. ಹ್ಞೂ, ಊರೆಲ್ಲ ಬೆಳಕಳಾಕಿ ಒಬ್ಬಟ್ಟು ಮಾಡಿ ಹಬ್ಬ ಮಾಡೈತಿ. ಹ್ಞೂ, ಪಾಯಸ ಮಾಡಿದ್ಲಂತೆ, ಪಾಯಸನೂ ಮಾಡಿದ್ಲ ಇಲ್ವಾ? ಏ, ಅವಳು ಯಾತು ಮಾಡಿಲ್ಲ, ಲಕ್ಕಮ್ಮ ಕೊಟ್ಲು ಎರಡು ಒಬ್ಬಟ್ಟು ಎಲ್ಲನ, ಸಾರು ಎಲ್ಲ ಕೊಟ್ಲು, ಉಂಡವಳಿ. ಹ್ಞೂ, ಅವಳು ಯಾತು ಮಾಡಲ್ಲ ಮಂಜಕ್ಕ. ಅವಳು ಇರೋಳ ಒಬ್ಳು, ನಾನು ಒಬ್ಳಿಗೆ ಏನು ಮೈನೋ ತಮ್ಮದು, ಯಾರು ತಗೊಂಡು ಒಂದಿಟ್ಟು ಇಸ್ಕೊಂಡು ಉಂಡು ಸುಮ್ಮನಾಗನ ಅಂತಾಳೆ. ಹ್ಞೂ, ಎದ್ದಾಗ ಎದ್ದೊತ್ನಾಗ ಲಕ್ಕಮ್ಮರ ಮನೆಗೆ ಇಸ್ಕೊಂಡು ಉಂಡವಳೆ. ಹ್ಞೂ, ಇನ್ನೊಂದ್ಸತಿ ಆ ಬೈನಾಗ ಆ ಗೀತಮ್ಮರ ಮನೆಗೆ ಇಸ್ಕೊಂಡು ಉಂಡವಳೆ. ಹ್ಞೂ, ಬರೇ ಹಿಂಗೆ ಮನ್ ಮನೆ ಮನ್ ಮನೆನಿ ಹ್ಞೂ ಓಡಾಡೋದು ಸಾರಿ ಲೋಟ ಹಿಡ್ಕೊಂಡು. ನೋಡಮ್ಮ, ನಾನು ನೆನ್ನೆ ಸಂಗ ಅಂದಿದ್ಕೆ ಅಲ್ಲಿ ಓಡಲೇ ಬಂದವಳು, ನನಗೆ ಒಬ್ಬಟ್ಟಿನ ಸಾರು ಅಂದರೆ ಇಷ್ಟ ಅಂತ. ಹ್ಞೂ, ಬಲಿ ನೆಟ್ಕಟ್ಲವಡಿ. ಹ್ಞೂ, ನಾನು ಕೇಳಿಳು, ಒಬ್ಬಟ್ಟಿನ ಸಾರು ಐತಿ ತಂಗ್ಳದು, ತಂಗ್ಳು ಒಬ್ಬಟ್ಟಿನ ಸಾರು ಅಂದರೆ ನನಗೆ ಬೋಲ್ ಇಷ್ಟ ಅಂತಾಡಿ. ಹ್ಞೂ, ಏ ಇಲ್ಲ ಕಣೆ ತಾಯಿ, ನಾನೆಲ್ಲ ಒಂದು ಈಟ್ ಬಸ್ಕೊಂಡಿದ್ದೆ, ಮುಗೀತು ಅಂತ ನಾನು. ಮಾಡ್ಲೇಳು ಏನು ದಾಡಿ ತವಳಿಗೆ ಸಾರು ಮಾಡ್ಕೊಂಡು ಉಂಬಕ್ ಬೇಜಾರಾನಿ. ಹ್ಞೂ, ಯಾರ ಮತ್ತಗನಾಗ್ಲಿ ನನಗೆ ಇಷ್ಟ ಇಷ್ಟ ಅಂತ ಬತ್ತಾಳೆ ಅದ್ಕನಾಗ್ಲಿ. ಲಸ್ಮಕಯ್ಯ, ಶಾಂತಮ್ಮ, ಬರ್ರಿ, ಕುಕ್ಕ ಬರ್ರಿ. ಹ್ಞೂ, ಅವಳ್ದು ಏನು ಹೇಳ್ತೀರಿ ಬರ್ರಿ. ಯಾತ್ರಿ ಹಿಂಗೆ ಮಾತಾಡ್ತಿರೋ ಲಸ್ಮಕ್ಕ? ಏ, ಅವಳು ಮಂಜಕ್ಕ ನೋಡಮ್ಮ, ಒಬ್ಬಟ್ಟಿನ ಸಾರು ಇಷ್ಟ ಅಂತ ಹೇಳಿ ಮಾಡಿರ್ಲಿಲ್ವಂತೆ. ಒಬ್ಬಟ್ಟು ಹಬ್ದಾಗೆ ಒಬ್ಬಟ್ಟಿನ ಸಾರು ಇಷ್ಟ ಅಂತ ಹೇಳಿ ಲೋಟ ಹಿಡ್ಕೊಂಡು ಬಂದಿದ್ಲಂತೆ. ಹ್ಞೂ, ಅದಕ್ಕೆ ಇವ್ರು ಇಲ್ಲ ಅಂದ್ರೆ ನಾನು ಕೇಳಿದ್ಲಿ ಅಂದಾಗ ನಾನು ಇಲ್ಲ ಅಂದೆ. ಏಯ್, ಹೇಳತ್ತ ಒಂದು ತೊಟ್ಟು ಕೊಡೋಣ ಏನು? ಹಾಂ, ಒಬ್ಬಟ್ಟಿನ ಸಾರು ಅಂದರೆ ಎಂಥರ್ಗೂ ಇಷ್ಟ, ಅದಕ್ಕೆ ಕೇಳ್ತಾರೆ. ಏನು ಒಂದು ತೊಟ್ಟು ಕೊಟ್ರ ಆತಮ್ಮ ಒಂದು ಲೋಟ ಸಾರಿಗೆಲ್ಲ. ನೀವೇನ್ರಿ ತಾಯಿ ಹಿಂಗೆ ಅಡ್ಕ್ಯಂತೀರ ನಿಂತ್ಕೊಂಡು? ಹ್ಞೂ, ಒಂದು ಲೋಟ ಕೊಟ್ರ ತಮ್ಮ ಎಂತರ್ಗೂ ಇಷ್ಟ, ನನಗೂ ಬೋಲ್ ಇಷ್ಟ ಕಣೆ ಒಬ್ಬಟ್ಟಿನ ಸಾರು ಅಂದ್ರೆ. ಅಯ್ಯೋ ನಿಂಗಜ್ಜಾಯ್, ನೀನು ಹಂಗೆ ಗಮ್ಕೆ ಮಸ್ತಾ ದುಡ್ಡು ಮಾಡ್ಯವಳೆ ಕೂಲಿ ಹೋಗಿ. ಮಾಡ್ಬೇಕಾ? ಮಾಡ್ದಂಗೆ ಹಬ್ದಾಗೆ ಊರೆಲ್ಲ ಹಬ್ಬ ಮಾಡ್ಯಾವ್ರಿ. ಮಾಡ್ದಂಗೆ ಬರೇನೆ ಕಂಡೋರ್ ಮನೆ ಲೋಟ ಹಿಡ್ಕೊಂಡು ಓಡಾಡ್ತಾಳೆ. ಲಕ್ಕ ಮುಂತಾಗಿ ಎದ್ದಾಗ ಇಸ್ಕೊಂಡು ಉಂಡವಳೆ, ಗೀತಾ ಮುಂತಾಗಿ ಇಸ್ಕೊಂಡು ಉಂಡವಳೆ. ಬರೇ ಕಂಡರ್ತಾಗ ಇಸ್ಕೊಂಡು ಉಂಡವಳೆ. ಏ ಬಿಡಂತ, ಒಂದು ಲೋಟ ಸಾರ್ನಾಗೆಲ್ಲ ಏನು? ಅಲ್ಲಿ ದುಡ್ಡು ಮಾಡಿದ್ರೆ ಅವಳು ಇಕ್ಕೆಂತಾಳೆ. ಅಲ್ಲ, ಹಬ್ದಾಗೆ ಊರೆಲ್ಲ ಮಾಡೈತಿ, ಮಾಡ್ಬೇಕಾ? ಮಾಡಿಲ್ಲ. ಏ ಕೊಡರ್ರಿ, ಒಟ್ಟು ಕೊಡ್ತಾರೆ ನಿಂಗಜ್ಜಿ. ನೀನು ಒಂದು ಕಾತಿ ಹೇಳು, ನೀನು ಅಂತಾಳೆ, ಅವಳ ಕಡಿಕೆ ಮಾತಾಡ್ತೀಯ. ಅಲ್ಲ, ಏನೋ ಇಷ್ಟ ಅಂತ ಒಂದು ಲೋಟ ಕೇಳಾಳಮ್ಮ, ಅದಕ್ಕೆ ನೀವು ಹಿಂಗೆ ನಿಂತ್ಕೊಂಡು ಹಿಂಗೆ ಬೈಕ್ಯಂತೀರಲ್ಲಿ. ಏನೋ ಬಿಡತ್ತಂತ ಸುಮ್ಮನಾಗದ. ನಮ್ಮ ಮನ್ಯಾಗ ಇತ್ತಮ್ಮ ಅಂತ ತೊಟ್ಟು ಕೊಡ್ತಿದ್ದೆ. ಹೋಗಿ ತಾಯಿ, ಎಲ್ಲ ಇದ್ದಾಳೆ. ಅಲ್ಲಿ ಯಾರ ಮಂತಕ್ಕ ಹೋದ್ಲೇನ? ಹೋಗಿ ಕೊಡೋ ಹೋಗು. ನೀನು ಆ ಪಾಟಿ ಇದಾಗಿದ್ರಿ. ಅವಳು ಒಂದಿನ ಕೊಟ್ರೆ ದಿನ ಒಂದು ಬರ್ಕಂತಾಳೆ ಅದಕ್ಕೇನಿ. ದಿನ ಬರ್ತಾಳೆ ಲೋಟ ಇಟ್ಕೊಂಡು, ಯಾರು ಬಿಡ್ತಾರೆ ದಿನ ಅವಳಿಗೆ ಸಾರು? ಏನು ಒಂದು ದಿವಸ ಅಂದೆ, ಎರಡು ದಿವಸ ಅಂದ, ದಿನ ಯಾರು ಬಿಡ್ತಾರೆ? ಏ ಅವಳು ಹಂಗೆ ಮತ್ತೆ ಬರೇ ಮನ್ ಮನೆ ಮನ್ ಮನೆ ಸಾರು ಒಬ್ಳೆ ಇದ್ನಿ ಅಂತ ಮೈ ನೈಸ್ಕೆಮಕ್ಕೆ ಹೋಗಲ್ಲ. ಬರೇ ಈಗ ಎದ್ದೊತ್ನ ಯಾರ ಮನೆಗೆ ಒಂದು ಲೋಟ ಇಸ್ಕೊಂಡು ಉಂಡು ಕೂಲಿ ಹೋಗ್ತಾಳೆ. ಮಧ್ಯಾಹ್ನ ಹೊತ್ನ ಬಿಗ್ಗೆ ಹೊಡಿತಾಳೆ. ಹೋಗಿರತ್ತ ಕೂಲಿ ಹೋಗಿರತ್ತ ಒಂದು ಮುದ್ದೆ, ಒಟ್ಟು ಅನ್ನ, ಸುಡ್ ಸುಡ ಸಾರು ಉಂಡು ಬರ್ತಾಳೆ ಬಿಗ್ಗ್ಯಾಗೆ. ತಿರುಗಿ ಬೈನತ್ನ ಹೊಟ್ಟೆ ಹಸ್ತಿದ್ರೆ ಯಾರ ಮನೆಗೆ ಒಂದು ತೊಟ್ಟು ಇಸ್ಕೊಂಬಂದು ಉಣ್ತಾಳೆ. ಇಲ್ಲಾಂದ್ರೆ ಸುಮ್ಮನೆ ಹಂಗೆ ಮನೆ ಕೆಮ್ತಾಳೆ ಅವಳು. ಕೂಲಿ ಹೋಗಿತ್ತ ಚೆನ್ನಾಗಿ ಉಣ್ತಾಳೆ ಕಣೆ. ಕೂಲಿ ಹೋಗಿತ್ತಾಗ ಒಂದು ಮುದ್ದೆ, ಒಟ್ಟು ಅನ್ನ, ಇನ್ನು ಇಕ್ರಿ ಇಕ್ರಿ ಅಂತಾಳಂತಿ. ಕೂಲಿ ಹೋಗಿತ್ತಾಗಿ ಹಂಗೇನೆ ಇನ್ನು ಇಕ್ರಕ್ಕ, ಇನ್ನೊಂದಿಟ್ಟು ಇಕ್ಕಕ್ಕ, ಇನ್ನೊಂದಿಟ್ಟು ಇಕ್ಕಕ್ಕ, ಸಾರು ಚೆನ್ನಾಗೈತಿ ಅಂತಾಳಂತೆ. ಅಂತ ಸಾರನಾಗ್ಲಿ ಉರುಳಿಸ್ಕೊಂಡು ಉರುಳಿಸ್ಕೊಂಡು ಉಂಡು ಬಿಡ್ತಾಳಂತೆ ಮುದ್ದೆ. ನಾವು ಹಂಗೆ ಉಂಬತ್ಯಮ್ಮ ಅವಳು ಹಂಗಿರೋದು. ಚೆನ್ನಾಗಿ ಕೊಯ್ದಾಳೆ ಹಂಗೇನಿ ಒಂದು ಈಟು. ನೀವು ಸಕ್ಕಳಿ ಹೇಳಿಲ್ಲ ಸ್ಮಕ್ಕ ನೀನು. ಅದಕ್ಕೆ ನೀನು ಹಿಂಗೆ ಒಣ್ಕೊಂಡು ಇರೋದು. ಅವಳು ಹಂಗೆ ಉಂಬತ್ತಿ ಹಂಗೆ ಇದ್ದಾಳೆ. ಓ, ಯಾವ ತನಾಗ್ಲಿ ಊರು ಮಾಡ್ಕೊಂಡು ಉಂಡು ಬಿಡ್ತಾಳೆ ಅವಳು. ನಾನು ಅಯ್ಯಪ್ಪ ಅವತ್ತು ಇವರು ಬಿರ್ಲಿಂಗಣ್ಣರಿಗೆ ಕೂಲಿ ಹೋಗಿದ್ವಾ. ಅಯ್ಯಪ್ಪ, ಅಲ್ಲಿ ಇಲ್ಲೋಡು ಮಸ್ಕಾಯಿ ಸಾರು, ಉಪ್ಪಿಲ್ಲ ಖಾರ ಇಲ್ಲ, ನಮ್ಗೆ ಉಂಬಾಕಾಗ್ತಿಲ್ಲ ಸಾರ್ನಾಗೆ. ಅವಳು ಏನಿಲ್ಲಮ್ಮ, ಇಲ್ಲೋಡು ಉಂಡು ಬಿಟ್ಲು. ಯಾಕ ಇಕ್ಕಕ್ಕ ಸೆನಕೈತೆ ಮಸ್ಕಾಯಿ ಸಾರು ಅಂತ ಬಿಸಿ ಅನ್ನ ಸುಡ್ ಸುಡ ಮುದ್ದೆ ತಂದಿತ್ತು, ಸಾರು ಸೆನಕ್ಕಿರ್ಲಿಲ್ಲ, ನಮ್ಗೆ ಉಂಬಕ್ಕಾಗ್ಲಿಲ್ಲ. ಅವಳು ಏನಿಲ್ಲ, ಇಲ್ಲೋಡು ಒಂದು ಮುದ್ದೆ ಒಟ್ಟು ಅನ್ನ. ಯಾಕ ಇನ್ನೊಂದಿಟ್ಟು ಮುದ್ದೆ ಇದ್ರೆ ಇಕ್ಕಕ್ಕ ಅಂತಾಳೆ. ಇವ್ರದಪ್ಪ ನನ್ನ ಮುದ್ದೆ ಉಂಡ್ರು ಇನ್ನೊಂದಿಟ್ಟು ಮುದ್ದೆ ಇಕ್ಕಕ್ಕ ಅಂತಾಳೆ. ಅಯ್ಯಯ್ಯಪ್ಪ ದೇವ್ರೆ, ಏನು ಉಂತಾಳೆ ತಾಯಿ, ಹಂಗೆ ಉಂತಾಳೆ ಬಿಡು. ಬಿಡ್ರಿ ತಾಯ, ವಿಷಯ ಇರುತ್ತೆ ಉಮ್ತಾರೆ, ನೀವು ಅದನ್ನು ಆಡ್ಕೊಂತೀರ. ಆಡ್ಕೊಂಬದಲ್ಲ, ಹೇಳೋದಷ್ಟೇನಿ. ನೋಡಿದ್ರಲ್ಲ ವೀಕ್ಷಕರೇ, ಏನೋ ಒಬ್ಬಟ್ಟಿನ ಸಾರು ಇಷ್ಟ ಒಂದು ತೊಟ್ಟು ಬಿಡು ಅಂತ ಕೇಳಿಕ್ಕೆ ನಮ್ಮ ಹೆಂಗಸ್ರು ಹೆಂಗೆ ಆಡ್ಕೊಂತಾರೆ. ಯಪ್ಪ, ಬೋಲ್ ಕಷ್ಟ ನಮ್ಮ ಹೆಂಗಸ್ರು ತಾಗೆ. ನಮ್ಮ ಒಳ್ಳೆ ಅಂಗ್ಳಾರ ಹಿಂಗೇನಿ. ಅವಳು ಪಾಪ ಮಾಡಿಲ್ಲ, ಒಬ್ಬಳ ಇದ್ದಾಳೆ, ಅದಕ್ಕೆ ಕೇಳೋಳು ಏನೋ ಒಂದು ತೊಟ್ಟು. ನೋಡ್ತಾ ಇರ್ರಿ. ಅಲ್ಲ, ನಿಮಗೂ ಒಬ್ಬಟ್ಟಿನ ಸಾರು ಏನಾನ ಇಷ್ಟ ಆದರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.